ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಸುವರ್ಣಗಡ್ಡೆ ಫ್ರೈ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಕೈಗೆ ಎಣ್ಣೆ ಹಚ್ಕೊಂಡು ಈ ಸುವರ್ಣಗಡ್ಡೆ ಇದೆಯಲ್ಲ ಅದರ ಮೇಲೆ ಸಿಪ್ಪೆಲ್ಲ ತೆಗ್ದಿದ್ದೀನಿ. ಯಾಕಂದರೆ ಎಣ್ಣೆ ಹಚ್ಕೊಳ್ದೇ ಇದ್ದರೆ ಅದು ಕಡ್ತಾ ಬಂದ್ಬಿಡುತ್ತೆ ಕೈ. ಅದಕ್ಕೆ ಎಣ್ಣೆ ಹಚ್ಕೊಂಡೆ ನಾವು ಸಿಪ್ಪೆ ತೆಗಿಬೇಕು. ಆಮೇಲೆ ನಾನು ಇಷ್ಟಿಷ್ಟಾಗಲ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟಪ್ಪ ಇಷ್ಟಪ್ಪ ಬೇಕೇ ಬೇಕು. ನಾನು ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಮತ್ತು ಅರಿಶಿನ ನೀರು ತಗೊಂಡಿದ್ದೀನಿ. ಅರಿಶಿನ ನೀರಲ್ಲಿ ಒಂದು 5 ನಿಮಿಷ ನೆನೆ ಹಾಕ್ಬಿಡ್ಬೇಕಿದು. ನಾನು ಅರಿಶಿನ ನೀರಲ್ಲಿ ಒಂದು 5 ನಿಮಿಷ ನೆನೆ ಹಾಕ್ಬಿಡ್ತೀನಿ. ಈಗ ಒಂದು ಕಡೆ ಬಿಸಿನೀರು ಇಟ್ಕೊಳ್ಳೋಣ. ನಾನು ನೀರು ಕುದಿಯೋಕೆ ಇಟ್ಟಿದ್ದೀನಿ. ಈಗ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಹಾಕ್ಬಿಟ್ಟು ಒಂದು 80% ನಾವು ಬೇಯಿಸ್ಕೋಬೇಕಾಗತ್ತೆ ಫ್ರೈ ಮಾಡೋಕ್ಕೆ. 80% ಅಷ್ಟು ನಾವಿದು ಬೇಯಿಸ್ಬೇಕಾಗತ್ತೆ. ಈಗ ನೋಡೋಣ ಬನ್ನಿ. ಒಂದು ಈ ಥರ ಚಾಕುಗೆ ಅಂಟಿಸ್ಕೊಂಡು ನಾವು ಈ ಥರ ನೋಡಿ, ತುಂಬ ಬಿಸಿ ಇದೆ. ಅಯ್ಯೋ ನೋಡಿ, ಈ ಥರ ತಗೊಳ್ಳೋಣ. ಒಂದು ಚಾಕು ಸೈಜನ್ನು ತಗೊಂಡು ಈ ಥರ ಮುರಿದ್ರೆ ಇದು ನೋಡಿ ಅರ್ಧ ಪೀಸ್ ಆಗ್ತಾಯಿದೆ ನೋಡಿ, ಬೆಂದಿದೆ ಇದು. ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದು ನೀರೆಲ್ಲ ಬಸ್ಕೊಂಡು ಬರ್ತೀನಿ. ನೋಡಿ, ನೀರೆಲ್ಲ ನಾನು ಬಸ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಮಸಾಲೆ ಮಾಡ್ಕೊಳ್ಳೋಣ. ನಾನು ತಟ್ಟೆ ತಗೊಂಡಿದ್ದೀನಿ. ತಟ್ಟೆಗೆ ಒಂದು 4 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. 3/4 kg ನಾನು ಸುವರ್ಣಗಡ್ಡೆ ತಗೊಂಡಿದ್ದೀನಿ. 4 ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಖಾರದ ಪುಡಿ ಒಂದು 2 ಸ್ಪೂನ್ ತಗೊಳ್ತಾ ಇದ್ದೀನಿ. ಧನಿಯಾ ಪುಡಿ 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲ ಒಂದು 1/4 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮೆಣಸು ಪುಡಿ 1/4 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಪುಡಿ 1/4 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಒಂದು 3/4 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು 1 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ ಕೈಯಲ್ಲಿ. ನಾನು ಇದಕ್ಕೆ ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದಷ್ಟು ನೆನೆ ಹಾಕಿದೆ. ಅದಕ್ಕೆ ಕಿವುಚ್ಕೊಂಡು ಆ ನೀರು ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಫಿಶ್ ಫ್ರೈ ಇದ್ದಂಗೆ ಇರುತ್ತೆ ನೋಡಿ. ಈ ನೀರು ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಎಲ್ಲ ನೀಟಾಗಿ ಕಲಿಸ್ಕೊಳ್ಳೋಣ.
ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿ, ಸ್ವಲ್ಪ ತುಂಬ ಗಟ್ಟಿ ಆಯ್ತಲ್ಲ, ಅದಕ್ಕೆ ಹುಣಸೆಹಣ್ಣಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ತಿರ್ಗಾ ಕಿವುಚ್ಕೊಂಡಿದ್ದೀನಿ. ಅದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ. ನೋಡಿ, ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪು ಒಂದು ಕಡ್ಡಿಯಷ್ಟು ತೊಗೊಂಡಿದ್ದೀನಿ. ತೆಗೆದ್ಬಿಟ್ಟು ಇದರಲ್ಲೇ ಮಿಕ್ಸ್ ಮಾಡ್ಕೊಂಬೋಣ. ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋಣ, ಗಟ್ಟಿ ಅನ್ನಿಸ್ತಾ ಇದೆ ನೋಡಿ. ಇದೆಲ್ಲ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀವು ಟೇಸ್ಟ್ ಮಾಡ್ಕೊಳ್ಬೋದು ನೋಡಿ. ಒಂದೇ ಒಂಚೂರು ಇಷ್ಟೇ ಇಷ್ಟು ತಗೊಂಡು ಉಪ್ಪು ಎಲ್ಲ ಸರಿಯಾಗಿದೆ. ನೀವು ಹುಣಸೆಹಣ್ಣು ಜಾಗದಲ್ಲಿ ನಿಂಬೆಹಣ್ಣು ಕೂಡ ಹಾಕ್ಕೊಳ್ಬೋದು. ಈಗ ನಾವು ಇದೆಲ್ಲ ಮಸಾಲೆ ಈ ಥರ ಇದಕ್ಕೆ ಹಚ್ಚೋಣ. ಈ ಥರ ಹಚ್ಕೊಳ್ಬೇಕು ಮಸಾಲೆ ನೋಡಿ, ಈ ಥರ ಹಚ್ಬೇಕು ಮಸಾಲೆ ಎಲ್ಲದಕ್ಕೂ. ನಾನು ಹಾಗೆ ಹಚ್ಕೊಂಡು ಬರ್ತೀನಿ. ಮಸಾಲೆ ಎಲ್ಲ ನಾನು ಚೆನ್ನಾಗಿ ಹಚ್ಚಿದ್ದೀನಿ. ಇದು 15 ನಿಮಿಷ ಹಾಗೆ ಬಿಡೋಣ. ಸ್ವಲ್ಪ ಮಸಾಲೆ ಎಲ್ಲ ಹಿಡೀಲಿ, ಅದಕ್ಕೆ ನಾನು 15 ನಿಮಿಷ ಹಾಗೆ ರೆಸ್ಟ್ ಕೊಡ್ತೀನಿ. ಇದಕ್ಕೆ ರೆಸ್ಟ್ ಕೊಟ್ಬಿಟ್ಟು ಆಮೇಲೆ ಫ್ರೈ ಮಾಡ್ಕೊಳ್ಳೋಣ. ಓಕೆ, ಈಗ 15 ನಿಮಿಷ ಆಗಿದೆ, ಚೆನ್ನಾಗಿ ನೆಂದಿದೆ. ಈಗ ನಾನು ಸ್ಟೋವ್ ಅಂಟಿಸಿ ತವ ಇಟ್ಟಿದ್ದೀನಿ. ತವಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ ಫ್ರೈ ಮಾಡೋಕ್ಕೆ. ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋಣ ಈ ಥರ. ಸ್ವಲ್ಪ ತವ ಕಾಯಬೇಕು. ತವ ಬಿಸಿಯಾಗಿದೆ. ಈಗ ಒಂದೊಂದೇ ಹಾಕೋಣ. ಫಿಶ್ ಫ್ರೈ ಅಲ್ವಾ, ಅದೇ ಥರ ನೋಡಿ, ಈ ಥರ ಹಾಕಿ ನಾವು ಫ್ರೈ ಮಾಡ್ಕೊಳ್ಳೋಣ. ಆ ಕಡೆ ಈ ಕಡೆ ತಿರುಗಿಸಿ ಫ್ರೈ ಮಾಡ್ಕೋಬೇಕಷ್ಟೇ ನೋಡಿ. ಈಗ ಪಕ್ಕಕ್ಕೆ ತಿರುಗಿಸೋಣ ನೋಡಿ, ಮಸಾಲೆ ಎಲ್ಲ ಹಾಗೆ ಅಂಟ್ಕೊಂಡಿದೆ ನೋಡಿ. ಚೆನ್ನಾಗಿ ಕೆಂಪಾಗಿ ಫ್ರೈ ಆಗಬೇಕು, ಆವಾಗಲೇ ಚೆನ್ನಾಗಿರೋದು, ಕ್ರಿಸ್ಪಿಯಾಗೂ ಇರುತ್ತೆ. ಶಾಲೋ ಫ್ರೈ ಮಾಡಬೇಕಷ್ಟೇ.
ಆ ಕಡೆ ತಿರುಗಿಸಿ ತಿರುಗಿಸಿ ಫ್ರೈ ಮಾಡಬೇಕಷ್ಟೇ. ನೋಡಿ, ಇದು ಚೆನ್ನಾಗಿ ಕೆಂಪಾಗಿ ಫ್ರೈ ಆಗಬೇಕು. ಈಗ ಇದಾಗಿದೆ, ತೆಗಿತಾ ಇದ್ದೀನಿ. ಇದು ಫ್ರೈ ಆಗಿದೆ, ಈಗ ತೆಗಿತಾ ಇದ್ದೀನಿ. ಸುವರ್ಣಗಡ್ಡೆ ಫ್ರೈ ರೆಡಿಯಾಗಿದೆ. ಇದು ಮೊಸರನ್ನಕ್ಕೆ, ಬೇಳೆ ಸಾರಿಗೆ, ಸಾಂಬಾರು ಮಾಡಿದ್ರೆ ಮತ್ತು ರಸಂ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತಪ್ಪ. ಒಮ್ಮೆ ಟ್ರೈ ಮಾಡಿ, ಫಿಶ್ಗಿಂತಲೂ ಚೆನ್ನಾಗಿರುತ್ತೆ. ನೋಡಿ ನೋಡಿ, ಟೇಸ್ಟ್ ನೋಡಿ. ಮಸಾಲೆ ತುಂಬ ಚೆನ್ನಾಗಿರ್ತಿದೆ ನೋಡಿ. ಒಮ್ಮೆ ಏನಾದರೂ ನೀವು ತಿನ್ನೋಕ್ಕೆ ಶುರು ಮಾಡಿದ್ರೆ ಅದು ಬಿಡೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ಸುವರ್ಣಗಡ್ಡೆ ಫ್ರೈ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.